ಸುಲೇಪೇಟೆ ಗ್ರಾಮದ ಡಾಕ್ಟರ್ ಕಲಾಂ ಕಾನ್ವೆಂಟ್ ಸ್ಕೂಲ್ನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದ ಡಾಕ್ಟರ್ ಕಲಾಂ ಕಾನ್ವೆಂಟ್ ಶಾಲೆಯ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ONSPOT NEWS ಸಂಪಾದಕರಾದ ಅಕ್ರಂ ಪಾಷಾ ಮೊಮಿನ್ ರಿಬ್ಬನ್ ಕತ್ತರಿಸುವುದರ ಮೂಲಕ ಚಾಲನೆ ನೀಡಿದರು. ಶಾಲೆಯ ಪುಟ್ಟ ಪುಟ್ಟ ಮಕ್ಕಳು ಹಲವಾರು ವಸ್ತುಗಳನ್ನು ತಯಾರಿಸಿ, ವಿಜ್ಞಾನದ ವಸ್ತುಗಳನ್ನು ತಯಾರಿಸಿ ಗಮನ ಸೆಳೆದರು.
ಆರ್ಥಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಕೊಟಗ ಈ ಅಡಿಯಲ್ಲಿ ನಡೆಯುತ್ತಿರುವ ನಮ್ಮ ಡಾಕ್ಟರ್ ಕಲಾಂ ಕಾನ್ವೆಂಟ್ ಶಾಲೆ ಸುಲೇಪೇಟ್ ಇಂದು ನಮ್ಮ ಶಾಲೆಯ ವಾರ್ಷಿಕೋತ್ಸವ.
ಕರೆದಾಗ ಓಡೋಡಿ ಬರ್ತಕ್ಕಂಥ ಪತ್ರಕರ್ತರು ಈ ನ್ಯೂಸ್ ಅನ್ನ ಹೈಲೈಟ್ ಮಾಡಿ ತಿಳಿಸ್ಬೇಕಾದ್ರೆ ಈ ಶಾಲೆಯ ಉನ್ನತೀಕರಿಸಲಿಕ್ಕೆ ಅವರೇ ಕಾರಣಭೂತರು ಅಂತ ಹೇಳ್ಬೋದು. ತದನಂತರ ತಾಲೂಕಿನ ಪ್ರತಿಯೊಂದು ಅಧಿಕಾರಿ ವರ್ಗದವರಿಗೆ ಕರೆಸಿ ಈ ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸುಲೇಪೇಟ್ನಲ್ಲಿ.
Natural sources that including solar, wind, hydroelectric, geothermal and biomass. They provide energy without planet warming. In the two major
The, the model is free energy using water. This is a this is a using this is a will generate free energy. It is
My topic is global warming. Global warming makes the earth hotter. It happens because of its
Please stop drama teachers. Thank you.
ಧನ್ಯವಾದಗಳು.
मेरा नाम है अनुष्का
ಒಂದು ಸ್ವಭಾವ ಅನಿಸ್ತಾ ಇದೆ. ಇದು ಮಳಕಿ ಹೆಂಕೆ ಇರ್ತಕ್ಕಂಥ ಮಕ್ಕಳು ಇಷ್ಟು ನೇರವಾಗಿ ನಿಂದಿರ್ಬೇಕಾದ್ರೆ ನಮ್ ದೊಡ್ಡವರಿಂದ ಆಗಲ್ಲ, ಯಾಕಂದ್ರೆ ಕೆಲಸ್ತಾರ. ಅದು ಕೊಟ್ಟಂತ ಒಂದು ವಸ್ತುಗಳನ್ನ ಅಷ್ಟೇ ನಿರ್ಧಾರವಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಇದು ನೇರವಾಗಿ ಈ ಕಾರ್ಯಕ್ರಮದ ಉಹಾರಿಯಾಗುತ್ತೆ. ತೊಟ್ಟಲಲ್ಲಿ ಆಡುವ ಮಗು ಇವತ್ತು ವೇದಿಕೆ ಬರ್ತಾ ಇದೆ. ಇವತ್ತು ಪಟೇಲರು ಹಾಗೂ
ಹೆಸರು ಕರೆದುಕೊಳ್ಳುವುದನ್ನು ಅವುಗಳನ್ನು ತತ್ಸಮ ತದ್ಭವಗಳಿಂದ ಕರೆಯಲಾಗುತ್ತದೆ. ತತ್ಸಮಗಳು ಸಂಸ್ಕೃತ ತತ್ಸಮಗಳು.
यार इनके लिए फोटो बच्चा इनके यार पर पीछे सबके सबके है। नहीं, वो बच्चा पीछे के वरुण जरा। नहीं नहीं आए हैं। नहीं, वो बुला रहे जरा।
My friend Akhil, we are explaining about lighthouse. Lighthouse serve as navigational assets, warnings of warnings of mariners, dangers like rocks. Guiding ships safely into harbors, they achieve this by emitting a powerful light with a unique flashing pattern. Avoidable warning like while in a
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಶುಕರ್ ಪಟೇಲ್, ONSPOT NEWSನ ಸಂಪಾದಕರಾದ ಅಕ್ರಂ ಪಾಷಾ ಮೊಮಿನ್, ವರದಿಗಾರ ಮೊಯಿಜ್ ಪಟೇಲ್, ವರದಿಗಾರ ಸುನೀಲ್, ಮೆಹಬೂಬ್, ನವಾಜ್ ಪಟೇಲ್, ಅಕ್ರಂ ಪಟೇಲ್, ನಿವೃತ್ತ ದೈಹಿಕ ಶಿಕ್ಷಕರಾದ ಮಲ್ಲಿಕಾರ್ಜುನ ಮಾಳ್ಗಿ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು, ಶಾಲೆಯ ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mehboob, ONSPOT NEWS, Sulepet. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.